ಮುಂದಿನ ದಿನಗಳಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಗಳಿಗೆ ಬೀಗ ಜಡಿಯುತ್ತೇವೆ ಎಂದ ಮನು ಸೋಮಯ್ಯ. ಕೊಡಗು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾಗಿರುವ ಕಾಡ್ಯಮಾಡ ಮನು ಸೋಮಯ್ಯ ರೈತರ ಭೂಮಿ ಹಾಗೂ ಮನೆ ಹರಾಜಿಗೆ ಮುಂದಾಗಿರುವುದು ಸರಿಯಲ್ಲ. ಮತ್ತಷ್ಟು ಕಾಲಾವಕಾಶ ನೀಡಬೇಕು. ಒಟಿಎಸ್ ಮೂಲಕ ಪಡೆದ ಸಾಲ ಮುಕ್ತಾಯ ಮಾಡಬೇಕು. ರೈತರಿಗೆ, ಬೆಳೆಗಾರರಿಗೆ ಅನವಶ್ಯಕ ಕಿರುಕುಳ ನೀಡಿದರೆ ರೈತ ಸಂಘ ಸುಮ್ಮನೆ ಕೈಕಟ್ಟಿ ಕೂರುವುದಿಲ್ಲ. ಬ್ಯಾಂಕ್ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಮನು ಸೋಮಯ್ಯ. ಗೋಣಿಕೊಪ್ಪ ಕೆನರಾ ಬ್ಯಾಂಕ್ ಮುಂದೆ ರೈತರ ಅದಾಲತ್ ಕಾರ್ಯಕ್ರಮ. ವಿವಿಧ ಇಪ್ಪತ್ತು ಪ್ರಕರಣಗಳಲ್ಲಿ ನೊಂದ ರೈತರಿಗೆ ನ್ಯಾಯ ಕೊಡಿಸಿದ ಕೊಡಗು ರೈತ ಸಂಘ. ರೈತ ಸಂಘದ ಪ್ರಮುಖರಾದ ಚೆಟ್ರುಮಾಡ ಸುಜಯ್ ಬೋಪಯ್ಯ, ಪುಚ್ಚಿಮಾಡ ಸುಭಾಷ್, ಮಂಡೆಪಂಡ ಪ್ರವೀಣ್, ಪುಚ್ಚಿಮಾಡ ರಾಯ್ ಮಾದ ಮುಂತಾದವರ ಉಪಸ್ಥಿತಿ.
ಕಾಪಿದೆಲ್ಲ ಬರೋದು ಇಲ್ಲಿ ಎಸ್ ಬಿ ಐಗೆ ಇಲ್ಲಿಗೆ ಬರ್ತದೆ. ಹಾಗೆ ಇಲ್ಲಿ ಈಸಿ ಅಂತ ನಾನು ಎರಡು ಸತಿ ಇಲ್ಲೇ ಕಟ್ಟಿದ್ದು.
ಈಗ
ಏನು ತೊಂದರೆ ಇಲ್ಲ.
ನೀವು ನಮಗೆ ಫೋನ್ ಮಾಡಿ.
ಆಯ್ತು ಮೇಡಮ್, ರೂಮ್.
ಮೇಡಮ್, ಇದೀಗ ಇವ್ರದ್ದು ತಾಯಿದು ಲೋನ್, ಅದು ತಾಯಿ ತೀರ್ಕೊಂಡು ಮೂರು ವರ್ಷ ಆಗ್ಬಿಟ್ಟಿದೆ.
ಎಲ್ಲಿ?
ಸರ್, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಸರ್?
ಇವತ್ತು ನಮ್ಮ ಕೆನರಾ ಬ್ಯಾಂಕ್ ಗೋಣಿಕೊಪ್ಪ ಬ್ರಾಂಚಲ್ಲಿ ಒಂದು ರೈತರ ಅದಾಲತನ್ನು ಇಟ್ಕೊಂಡಿದ್ದೀವಿ. ಹಲವಾರು ತಿಂಗಳಿಂದ ಈ ಕೆನರಾ ಬ್ಯಾಂಕಲ್ಲಿ ಸರ್ಫೇಸಿ ಆ್ಯಕ್ಟನ್ನು ಬಳಸ್ಕೊಂಡು ಮತ್ತು ಯಾರೆಲ್ಲ ರೈತರು ಕೃಷಿ ಲೋನ್ ತಗೊಂಡಿದ್ದಾರೆ ಅಥವಾ ಕಟ್ಟಡ ಕಟ್ಟಲಿಕ್ಕೆ, ಅದು ಗೋಡಾನ್ ಇರ್ಬೋದು, ಮನೆ ಕ ಕಟ್ಟಲಿಕ್ಕಿರ್ಬೋದು, ಇಲ್ಲ ವೆಹಿಕಲ್ ಲೋನು, ಇದನ್ನೆಲ್ಲ ಹಲವಾರು ಕಾರಣಗಳಿಂದ ಮರುಪಾವತಿ ಮಾಡ ಮಾಡ್ಲಿಕ್ಕೆ ಆಗದಂಥ ರೈತರಿಗೆ ಎನ್ ಪಿ ಎ ನೋಟಿಸನ್ನು ಕೊಟ್ಟು ಅವರ ಆಸ್ತಿಯನ್ನು ಜಪ್ತಿ ಮಾಡಲಿಕ್ಕೆ ನೋಟಿಸನ್ನು ಕೊಟ್ಟಿದ್ದಾರೆ. ಡಿಮಾಂಡ್ ನೋಟಿಸ್ ಕೊಟ್ಟಿದ್ದಾರೆ, ಪೊಸಿಷನ್ ನೋಟಿಸ್ ಕೊಟ್ಟಿದ್ದಾರೆ. ಅಲ್ಲಿಂದ ಅವರ ಮನೆಗಳಿಗೆ ಹೋಗಿ ಆ ನೋಟಿಸನ್ನು ಅಂಟಿಸಿದ್ದಾರೆ, ಬ್ಯಾನರ್ ಕಟ್ಟಿದ್ದಾರೆ, ಪತ್ರಿಕೆಗಳಲ್ಲಿ ಹಾಕಿದ್ದಾರೆ. ಇದೆಲ್ಲ ಆಗಿ ಏನೋ ರೈತರಿಗೆ ಈ ಬ್ಯಾಂಕಿನ ಕಿರುಕುಳನ್ನು ತಡ್ಕೊಳಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಒಂದು ದಾರಿಗೆ ಹಲವಾರು ರೈತರು ಇಳಿದಿದ್ದಾರೆ. ಈ ನಿಟ್ಟಿನಲ್ಲಿ ರೈತ ಸಂಘಟನೆಯೂ ಸಮೇತ ಅರ್ಜಿಯನ್ನು ಕೊಟ್ಟು ಆ ಕುಟುಂಬಸ್ಥರು ನಮ್ಮ ಮನೆಯ ಒಂದು ಯಜಮಾನರನ್ನ ಅವ್ರ ಜೀವವನ್ನು ಕಾಪಾಡಬೇಕು, ರೈತ ಸಂಘಟನೆ ಬರಬೇಕು ಮುಂದಕ್ಕೆ ಅಂತ ಹೇಳಿ ಹಲವಾರು ಅರ್ಜಿಗಳು ಬಂತು. ಆ ನಿಟ್ಟಿನಲ್ಲಿ ನಾವು ಒಂದು ಪತ್ರವನ್ನು ಬರೆದ್ವಿ ಬ್ಯಾಂಕ್ ಅವರಿಗೆ, ಈ ಥರ ಎಲ್ಲ ನೀವು ಕಿರುಕುಳ ಕೊಡ್ತಾ ಇದ್ದೀರಾ, ರೈತರ ಜಮೀನನ್ನು ಹರಾಜು ಹಾಕೋದನ್ನು ನಿಲ್ಲಿಸಬೇಕು, ಸಮಯಾವಕಾಶ ಕೊಡಬೇಕು ಹಣ ಪಾವತಿ ಮಾಡಲಿಕ್ಕೆ ಅಂತ ಹೇಳುವಂಥದ್ದು. ಹಾಗೆ ಇವತ್ತು ಕೆನರಾ ಬ್ಯಾಂಕಿನ ಕೊಡಗು ಜಿಲ್ಲೆಯಲ್ಲಿ ಒಂದು ಆರನೇ ಅದಾಲತ್ತನ್ನು ಇವತ್ತು ಗೋಣಿಕೊಪ್ಪ ಬ್ರಾಂಚಲ್ಲಿ ನಡೆಸ್ತಾ ಇದ್ವಿ. ಈ ಅದಾಲತ್ತು ಬರೀ ಗೋಣಿಕೊಪ್ಪ ಬ್ರಾಂಚಿಗೆ ಮಾತ್ರ ಸೀಮಿತವಾಗಿಲ್ಲ, ಕೊಡಗು ನಮ್ಮ ಜಿಲ್ಲೆಯ ಆದ್ಯಂತ ಇರುವಂಥ ಎಲ್ಲ ತಾಲೂಕಿನ ಭಾಗದಲ್ಲಿರುವಂಥ ಬ್ರಾಂಚ್ಗಳು ಸಮೇತ ಅಲ್ಲಿಯ ಒಂದು ಏನು ರೈತರ ತೊಂದರೆ ಇದೆ, ಇಲ್ಲ ಅಕೌಂಟ್ ಹೋಲ್ಡರ್ ತೊಂದರೆ ಇದೆ, ಅದನ್ನೂ ಸಮೇತ ಇಲ್ಲಿ ಮಾತಾಡಿ ಮುಗಿಸುವಂಥ ಉನ್ನತ ಅಧಿಕಾರಿಗಳು ಸಮೇತ ಬಂದಿದ್ದಾರೆ. ಅದಾಲತ್ ನಡೀತಾನೆ ಇದೆ. ಇನ್ನು ಇವತ್ತು ಒಂದು ಹದಿನೆಂಟರಿಂದ ಇಪ್ಪತ್ತು ಜನರ ಒಂದು ಅದಾಲತ್ ನಡೀತು, ಅವ್ರಿಗೆ ಒ ಟಿ ಎಸ್ ಕೊಡುವಂಥದ್ದು. ಇನ್ನು ಕೆಲವು ಭಾಗದಲ್ಲಿ ಬೀಗಗಳು ಹಾಕಿದ್ದಾರೆ. ಕೋರ್ಟ್ ಕಮಿಷನನ್ನು ಬಂದು ಪೊಸಿಷನ್ ತಗೊಂಡಿದ್ದಾರೆ. ಇದು ರೈತರ ಆಸ್ತಿ ಅಲ್ಲ, ಇದು ಬ್ಯಾಂಕಿನ ಆಸ್ತಿ ಅಂತ ಹೇಳಿ ಬ್ಯಾನರನ್ನು ಕಟ್ಟಿದ್ದಾರೆ. ಕೆಲವು ಜಾಗದಲ್ಲಿ ಕುಶಾಲನಗರ ಇರ್ಬೋದು, ನಮ್ಮ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ನಾಡಿನಲ್ಲಿರ್ಬೋದು, ತ ಹೋಬಳಿಯಲ್ಲಿ ಏನು ಮಾಡಿದ್ದಾರೆ, ಮನೆಗಳಿಗೆ ಬೀಗ ಹಾಕುವಂಥದ್ದು ಮತ್ತು ಜಪ್ತಿ ಮಾಡುವಂಥದ್ದು ಮಾಡಿದ್ದಾರೆ. ಇದನ್ನೆಲ್ಲ ವಿರೋಧಿಸಿ ಇವತ್ತು ಅದು ಏನೇ ಕಾರಣ ಇದ್ದರೂ ನಾವು ರೈತರ ಜಮೀನನ್ನು ಮಾತ್ರ ಹರಾಜು ಹಾಕ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಇನ್ನು ಮುಂದಕ್ಕೂ ಸಮೇತ ಈ ತಿಂಗಳಲ್ಲಿ ಎರಡು ಮೂರು ಪ್ರಾಪರ್ಟಿ ಮೇಲೆ ಅವರು ಸೀಜರ್ ನೋಟಿಸನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ತಡೆಗಟ್ಟಲಿಕ್ಕೆ ಒಂದು ದೊಡ್ಡ ಹೋರಾಟಗಳನ್ನು ಸಮೇತ ರೂಪಿಸ್ತಾ ಇದ್ದೀವಿ. ಬ್ಯಾಂಕಿನ ಉನ್ನತ ಅಧಿಕಾರಿಗಳಿಗೆ ಇವತ್ತು ಬಿಸಿ ಮುಟ್ಟಿಸುವಂಥ ಒಂದು ಕೆಲಸನೂ ಮಾಡಿದ್ವಿ. ಯಾವುದೇ ಕಾರಣ ಇದ್ದ ಕಾರಣಕ್ಕೂ ನೀವು ಹರಾಜು ಹಾಕಬಾರ್ದು, ಸಮಯಾವಕಾಶವನ್ನು ಕೊಡಿ, ಒಂದು ಓ ಟಿ ಎಸ್ ಕೊಡಿ, ಒಂದು ಏನು ಬಡ್ಡಿ ಇದೆ ಆ ಬಡ್ಡಿಯನ್ನು ಬಿಟ್ಟು ಅಸಲು ಮಾತ್ರ ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಒಂದು ರೈತರಿಗೆ ಕೊಡಿ. ಯಾಕಂತೇಳಿದ್ರೆ ಇಲ್ಲಿ ಕಾಡು ಪ್ರಾಣಿ ಹಾವಳಿ ಸಮೇತ ಇದೆ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಮೇತ ಬೆಳೆ ನಷ್ಟವಾಗಿದೆ. ಇದನ್ನೆಲ್ಲ ಮನವರಿಕೆ ಮಾಡ್ತಾ ನೀವು ರೈತರನ್ನು ಉಳಿಸುವಂಥದ್ದು, ಕೃಷಿ ಉಳಿಸುವಂಥ ಒಂದು ಆಲೋಚನೆ ಬ್ಯಾಂಕಿನ ಉನ್ನತ ಅಧಿಕಾರಿಗಳು ಸಮೇತ ಮಾಡಬೇಕು. ನೀವು ಒಂದು ಮನುಷ್ಯತ್ವವನ್ನು ಇಟ್ಕೊಳ್ಬೇಕು, ರೈತರನ್ನ ಆತ್ಮಹತ್ಯೆಗೆ ತಳ್ಳಬಾರ್ದು ಅಂತ ಹೇಳುವಂಥ ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜನ್ನು ಕೊಟ್ಟಿದ್ದೀವಿ. ಅದನ್ನು ಅವರು ಪಾಲಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ಬ್ಯಾಂಕಿಗೆ ಬೀಗ ಜಡಿಯುವಂಥ ಕೆಲಸ ಸಮೇತ ರೈತ ಸಂಘ ಮಾಡುತ್ತೆ ಅಂತ ಹೇಳುವಂಥ ತೀರ್ಮಾನಗಳನ್ನು ಸಮೇತ ಇವತ್ತು ನಾವೆಲ್ಲ ಕಾರ್ಯಕರ್ತರು ತಗೊಂಡಿದ್ದೀವಿ. ಬಹುಶಃ ಈ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಬ್ಯಾಂಕಿನ ಉನ್ನತ ಅಧಿಕಾರಿಗಳಿಗೆ ಇದನ್ನ ಈ ಮ ಒಂದು ಮನವರಿಕೆ ಮಾಡುವಂಥ ಕೆಲಸ ತಾವು ಮಾಡಿ, ರೈತರು ಉಳೀಲಿ, ಕೃಷಿ ಉಳಿಲಿ, ಕೃಷಿ ಜಮೀನು ಉಳೀಲಿ, ಇದರಿಂದ ಪರಿಸರ ಸಮೇತ ಉಳ್ದಂಗೆ ಆಗುತ್ತೆ. ಉಗ್ರ ಹೋರಾಟದ ಎಚ್ಚರಿಕೆಯೊಂದಿಗೆ ನಮ್ಮ ಮುಂದಿನ ಒಂದು ತೀರ್ಮಾನಗಳನ್ನ ನಾವು ಮುಂದಿನ ಒಂದು ಸಭೆಯಲ್ಲಿ ತಗೊಳ್ಳಿಕ್ಕೆ ಎಲ್ಲ ಥರದ ತಯಾರಿಕೆ ಮಾಡಿದ್ದೀವಿ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಎಲ್ಲ ಬ್ಯಾಂಕ್ಗಳಿಗೆ ಈ ಮೂಲಕ ಕೊಡಲಿಕ್ಕೆ ನಾವು ಇಚ್ಛಿಸ್ತೇವೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.